ಕಾರ್ಯಕ್ರಮ ನಮ್ಮ ಶಿವಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು 6 ವರ್ಷಗಳಿಂದ ಇಲ್ಲಿ ಕಬಡ್ಡಿ ಆಟಗಳನ್ನು ಆಡಿಸ್ತಾರೆ. ರಾಜ್ಯ ಮಟ್ಟದ ಟೂರ್ನಮೆಂಟು. ಈ ಸಲ ಹೆಣ್ಮಕ್ಳು ಕೂಡ ಈ ಸಲ ಭಾಳಷ್ಟು ಟೀಮುಗಳು ಕೂಡ ಬಂದಿದೆ. ಮತ್ತು ಹೈಸ್ಕೂಲ್ ಟೀಮು ಬಂದಿದೆ ಅಲ್ಲ, ಹೈಸ್ಕೂಲು ಹೆಣ್ಮಕ್ಳು ಮತ್ತು ಗಂಡಸರು 3 ರಾಜ್ಯ, ತಾಲೂಕು ಮಟ್ಟದ ಎಲ್ಲ ಒಂದು ಕ್ರೀಡಾ ಚಟುವಟಿಕೆಗಳಿಗೆ ಶಿವಣ್ಣವರ ಅಭಿಮಾನಿ ಸಂಘ ಭಾಳ ಉತ್ತೇಜನ ಮೊದಲಿಂದಲೂ ಕೊಡ್ತಾಯಿದ್ದಾರೆ, ಈ ಬಾರಿ ಕೂಡ ಕೊಡ್ತಾಯಿದ್ದಾರೆ.
ಹ್ಞೂ ಸರ್. ಮಟ್ಟದ ಸ್ಪರ್ಧೆ.
ಭಾಳ ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದಾರೆ. ಇನ್ನು ನಾಳೆ ನಾಳಿದ್ದು ಇರುತ್ತೆ. ಫೈನಲ್ಸ್ಗೆ ನಾಳಿದ್ದು ಬನ್ನಿ ಅಂತ ಹೇಳಿದರೆ ನಾನು ಕೂಡ ಬರ್ತೀನಿ.
ಎಸ್.
ಭಾಗವಹಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳು ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಕೊನೆಗೆ ಗೆಲ್ಲೋದು ಒಂದೊಂದು ಈವೆಂಟಲ್ಲಿ, ಈವೆಂಟ್ ಅಂದರೆ ಹೈಸ್ಕೂಲಲ್ಲಿ ಒಬ್ಬರು ಗೆಲ್ತಾರೆ, ಆಮೇಲೆ ಮಹಿಳಾ ಟೀಮಲ್ಲಿ ಒಬ್ಬರು ಗೆಲ್ತಾರೆ, ಪುರುಷರ ತಂಡದಲ್ಲಿ ಒಂದು ಟೀಮ್ ಗೆಲ್ಲುತ್ತೆ ಅಷ್ಟೇ. ಆದರೆ ಪಾರ್ಟಿಸಿಪೇಟ್ ಮಾಡೋದು ಮುಖ್ಯ ಅಷ್ಟೇ, ಗೆಲ್ಲೋದೇ ಮುಖ್ಯ ಅಲ್ಲ, ಪಾರ್ಟಿಸಿಪೇಟ್ ಮಾಡಬೇಕು, ಗೆಲ್ಲೋದಕ್ಕೂ ಪ್ರಯತ್ನ ಮಾಡಬೇಕು. ಸೋತವರು ಇನ್ನೂ ಚೆನ್ನಾಗಿ ಮುಂದೆ ಪ್ರಾಕ್ಟೀಸ್ ಮಾಡಿದ್ರೆ ಅವರು ಗೆಲ್ಲುವ ಅವಕಾಶಗಳಿರುತ್ತೆ. ಮತ್ತು ಆಟಗಳು ಭಾಳ ಚಿಕ್ಕ ವಯಸ್ಸಲ್ಲಿ ಚೆನ್ನಾಗಿ ಆಟ ಆಡಬೇಕು. ಕನಿಷ್ಠ ಓದೋದ್ರ ಜೊತೆಗೆ ಒಂದು 2 ಗಂಟೆಗಳ ಕಾಲ ಯಾವುದಾದ್ರೂ ಒಂದು ಆಟ ಆಡ್ತಾ ಇರಬೇಕು. ಆಟ ಆಡಿದಾಗ ಮಾತ್ರ ದೇಹ ಗಟ್ಟಿಮುಟ್ಟಾಗಿ ಇರುತ್ತೆ. ದೇಹ ಗಟ್ಟಿಮುಟ್ಟಾಗಿದ್ದರೆ ಆರೋಗ್ಯ ಚೆನ್ನಾಗಿರುತ್ತೆ. ಆರೋಗ್ಯ ಚೆನ್ನಾಗಿದ್ದರೆ ತಲೆಗೆ ಮನಸ್ಥಿತಿ ಚೆನ್ನಾಗಿರುತ್ತೆ. ಮನಸ್ಥಿತಿ ಚೆನ್ನಾಗಿದ್ದರೆ ಓದೋದು ಕೂಡ ತಲೆಗೆ ಹತ್ತುತ್ತೆ. ಅದರಿಂದ ಆಟಗಳಲ್ಲಿ ಭಾಗವಹಿಸೋದು ಭಾಳ ಮುಖ್ಯ. ಮತ್ತು ಈ ಎಲ್ಲ ಚಟುವಟಿಕೆಗಳಿಗೆ ಹಿಂದೆ ಇರ್ತಕ್ಕಂಥ ಎಲ್ರಿಗೂ, ಯಾರ ಹೆಸರು ಹೇಳೋಕ್ಕೋಗಲ್ಲ, ಎಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ಹೇಳ್ತೇನೆ. ಶಿವಣ್ಣವ್ರಿಗೂ ಕೂಡ ಹುಟ್ಟುಹಬ್ಬದ ಶುಭಾಶಯ ಹೇಳ್ತೇನೆ.
ಸಾಹೇಬ್ರು ಹೇಳ್ದಂಗೆ ಸುಮಾರು 6 ವರ್ಷಗಳಿಂದ ಸತತವಾಗಿ ಬಿ ಶಿವಣ್ಣವರ ಅಭಿಮಾನಿ ಬಳಗದ ವತಿಯಿಂದ ಎಲ್ಲರೂ ಕೂಡ, ಎಲ್ಲ ಏನು ಅಭಿಮಾನಿಗಳಿದ್ದಾರೆ ಆನೇಕಲ್ ಟೌನ್ನಲ್ಲಿರ್ತಕ್ಕಂಥ, ಆನೇಕಲ್ ತಾಲೂಕಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಸೇರಿ ಸಹಕಾರ, ಅದ್ರ ಜೊತೆಯಲ್ಲಿ ನಾವೊಂದು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜಿಸಿದ್ದೀವಿ. ಈ ಆಯೋಜನೆಯಲ್ಲಿ ಭಾಳ ಪ್ರಮುಖ ಪಾತ್ರಗಳನ್ನು ವಹಿಸ್ತಕ್ಕಂಥ ಯಲ್ಲಪ್ಪ ಮತ್ತು ಮನೋಹರು, ಸದ್ದಾಮರು, ನಮ್ಮ ಯುವ ನೇತಾರರಾದಂಥ ಮದ್ದೂರಪ್ಪನವರು, ಹೀಗೆ MLA ಅವರ ಅಭಿಮಾನಿ ಬಳಗ ಅಂತೇಳಿ ಏನು ನಾವು ಇದ್ದೀವಿ, ಎಲ್ಲರೂ ಸೇರಿ ಸಹಕಾರ ಕೊಟ್ಟು ಈ ಒಂದು ಕಬಡ್ಡಿ ಪಂದ್ಯಗಳನ್ನು ನಾವು ಯಶಸ್ವಿಯಾಗಿ ಮಾಡೋದಕ್ಕೆ ಕಾರಣ ಏನಂದರೆ ಆನೇಕಲ್ ಟೌನಲ್ಲಿರ್ತಕ್ಕಂಥ ಜನ ಮತ್ತು ನಿಮ್ಮ ಮಾಧ್ಯಮದವರು ನಮಗೆ ಸಹಕಾರವನ್ನು ಕೊಟ್ಟಿದ್ದೀರಿ. ತಮ್ಮೆಲ್ಲರಿಗೂ ಕೂಡ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀನಿ. ಮತ್ತು ಜೊತೆಯಲ್ಲಿ ಸಾಹೇಬರು ಈಗ ಬಂದಿದ್ದರು, ಅವರೇ ಹೇಳಿದರು ಉದ್ಘಾಟನೆಯನ್ನು ಅವರ ಜೊತೆಯಲ್ಲಿ ಮಾಡಿದ್ದಾರೆ. ಭಾಳ ಶಾಂತಿಯಿಂದ ಈ ಕಾರ್ಯಕ್ರಮ ನಡೀಬೇಕು, ಯಾವುದೇ ರೀತಿಯ ಅಹಿತಕರ ಘಟನೆಗಳಿಗೆ ಅವಕಾಶ ಮಾಡಿಕೊಡದೆ ಭಾಳ ಪ್ರತಿ ವರ್ಷವೂ ನಡೆದಂತೆ ಈ ವರ್ಷವೂ ಕೂಡ ನಡೆಯೋದಕ್ಕೆ ಸಹಕಾರವನ್ನು ಆನೇಕಲ್ ಟೌನ್ನ ಜನ ಮತ್ತು ಆನೇಕಲ್ ತಾಲೂಕಿನ ಜನ ನಮ್ಗೆ ಕೊಡಬೇಕು. ಈ ಮೂಲಕ ನಾನು ಈ ನಮ್ಮ ಜನರಲ್ಲಿ ಮತ್ತು ತಂಡಗಳಿಗೆ ಆಗಮಿಸಿರ್ತಕ್ಕಂಥ ಎಲ್ಲ ಕ್ರೀಡಾಪಟುಗಳಲ್ಲಿ ಕೂಡ ಅದನ್ನು ಮನವಿಯನ್ನು ಮಾಡ್ಕೊಳ್ತಾ ಭಾಳ ಶಾಂತಿಯಿಂದ ಈ ಕಾರ್ಯಕ್ರಮ ನಡೀಲಿ ಅಂತ ಹೇಳ್ತಾ ನಾನು ಎರಡು ಮಾತು ಮಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ರಿಗೂ ವಂದಿಸ್ತಾ ಇದ್ದೀನಿ. ವಿಶೇಷವಾಗಿ ಸನ್ಮಾನ್ಯ ಶ್ರೀ ಬಿ ಶಿವಣ್ಣನವರು, ಸರಳ ಸಜ್ಜನಿಕೆಗೆ ಇನ್ನೊಂದು ಹೆಸರೇ ಬಿ ಶಿವಣ್ಣ, ಅವರಿಗೆ ಅಭಿವೃದ್ಧಿ ಅಧಿಕಾರರು ಮತ್ತು ದಾನವೀರ ಶೂರ ಕರ್ಣ ಆಗಿರ್ತಕ್ಕಂಥ ಶ್ರೀಯುತ ಶ್ರೀ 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 ಬಿ ಶಿವಣ್ಣನವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ನಮ್ಮ ಅಭಿಮಾನಿ ಬಳಗದ ವತಿಯಿಂದ ನಾವು ಎಲ್ಲರೂ ಸೇರಿ ಕೇಳ್ಕೊತಾ ಇದ್ದೀವಿ. ಧನ್ಯವಾದಗಳು.
ಬಿ ಶಿವಣ್ಣ ಅಭಿಮಾನಿಗಳ ಬಳಗದ ವತಿಯಿಂದ ಇವತ್ತು ನಾಳೆ ನಾಳಿದ್ದೇನು ಕಬಡ್ಡಿ ಪಂದ್ಯಗಳನ್ನು ಆಯೋಜನೆ ಮಾಡಿದ್ವಿ.
ಆ ಕಡೆ ಬಾರಿ, ಅಲ್ಲಿ ಬಾರಿ.
ಈ ಒಂದು ಕಬಡ್ಡಿ ಪಂದ್ಯಗಳ ಉದ್ಘಾಟನೆಯನ್ನು ಮಾನ್ಯ ಮುಜರಾಯಿ ಮತ್ತು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಸಾಹೇಬರು ಉದ್ಘಾಟನೆ ಮಾಡಿದ್ದಾರೆ. ಇನ್ನು 7 ಗಂಟೆಗೆ ನಮ್ಮ ಜನಪ್ರಿಯ ಶಾಸಕರಾದಂಥ ಬಿ ಶಿವಣ್ಣನವರು ಕೂಡ ಆಗಮಿಸಿ ನಮ್ಮ ರಮೇಶಣ್ಣವರ ನೇತೃತ್ವದಲ್ಲಿ ಎಲ್ಲ ಈ ತಾಲೂಕಿನ ಜನತೆ ಬರಬೇಕು. 7 ಗಂಟೆಗೆ ಅದ್ಧೂರಿಯಾದಂಥ ಉದ್ಘಾಟನೆ ಕಾರ್ಯಕ್ರಮ ಇದೆ. ಅದರಿಂದ ಈಗ ಸಚಿವರು ಎಲ್ಲ ಹೊರಡೋದ್ರಿಂದ ಅತಿ ಶೀಘ್ರವಾಗಿ ಬಂದೋದ್ರು. 7 ಗಂಟೆಗೆ ಅದ್ಧೂರಿ ಕಾರ್ಯಕ್ರಮ ಇದೆ ಮತ್ತು ಪಂದ್ಯಾವಳಿಗಳು ಕೂಡ ನಡೀತವೆ. ದಯಮಾಡಿ ಆನೇಕಲ್ ತಾಲೂಕಿನ ಜನತೆ ಬಂದು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತೇಳಿ ಕೇಳ್ತೀನಿ.
ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರು ಹ್ಯಾಟ್ರಿಕ್ ಹೀರೋ ಬಿ ಶಿವಣ್ಣನವರ ಜನ್ಮದಿನದ ಅಂಗವಾಗಿ ಈ ದಿನ ಪ್ರತಿ ವರ್ಷವೂ ನಮ್ಮ ಮಾಜಿ ಅಧ್ಯಕ್ಷರು ಆತ್ಮೀಯರಾದ ಜಿ ಯಲ್ಲಪ್ಪನವರ ಹಾಗೂ ಅನೇಕ ಅವರ ಸ್ನೇಹಿತರು, ನಮ್ಮ ಹುಸ್ಕೂರು ಮಧುಅಣ್ಣವರು ಆಗಿರ್ಬೋದು, ನಮಗೆಲ್ಲ ಹಿರಿಯ ನಾಯಕರು BP ರಮೇಶಣ್ಣವರು ಆಗಿರ್ಬೋದು, ಅವರ ಒಂದು ನೇತೃತ್ವದಲ್ಲಿ ಈ ಒಂದು ಕಬಡ್ಡಿ ಪಂದ್ಯಾವಳಿಗಳನ್ನು ಆಯೋಜನೆ ಮಾಡಿ ಅನೇಕ ಕ್ರೀಡಾಪಟುಗಳ ಒಂದು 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 ಇದಕ್ಕೆ ಇದು ಮಾಡ್ತಾ ಇದ್ದಾರೆ. ಅದಕ್ಕೊಂದು ನಾವು ವಿಶೇಷವಾಗಿ ಧನ್ಯವಾದ ಅರ್ಪಿಸ್ತಾ ಇದ್ದೀವಿ. ಬಿ ಶಿವಣ್ಣ ಮತ್ತೊಮ್ಮೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ರಾಜ್ಯ ಸರ್ಕಾರದ ಹಿರಿಯ ಸಚಿವರಾದಂತಹ ರಾಮಲಿಂಗಾರೆಡ್ಡಿ ಸಾಹೇಬರು ಬಂದು ಉದ್ಘಾಟನೆ ಮಾಡುವ ಮೂಲಕ ಈ ಒಂದು ಕಬಡ್ಡಿ ಪಂದ್ಯಾವಳಿಗೆ ಶುಭ ಹಾರೈಸಿ ಹೊರಟಿದ್ದಾರೆ. ಅವರು ಮತ್ತೆ ಫೈನಲ್ ಪಂದ್ಯಕ್ಕೆ ಬರ್ತೀನಿ ಅಂತ ಒಂದು ಆಶ್ವಾಸನೆ ನೀಡಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಒಂದೆರಡು ಮಾತನ್ನು ಮುಗಿಸ್ತಾ ಇದ್ದೀನಿ.